ಈ ಜೀವ ನಿನಗಾಗಿ ಮುಂದುವರಿದ ಭಾಗ, ಭಾಗ 65. ತನ್ನ ಕೈ ಹಿಡಿದಿದ್ದ ಆದ್ಯಾಳ ಕೈಯನ್ನು ಬಿಡಿಸಿಕೊಳ್ಳಲು ಅರ್ಜುನ್ ಅವಳನ್ನು ಒಂದೇ ಸಮನೆ ಎಳೆದನು. ಎಳೆದ ರಭಸಕ್ಕೆ ಅವಳು ಇನ್ನೇನು ಬೀಳಬೇಕೋ ಅಷ್ಟರಲ್ಲಿ ಅವಳನ್ನು ಹಿಡಿದುಕೊಂಡನು. ಇಬ್ಬರ ಕಣ್ಣೋಟಗಳು ಬೆಸೆದವು. ಅರ್ಜುನ್ ಅವಳನ್ನೇ ನೋಡತೊಡಗಿದನು. ಅವಳು ಅವನ ತೀರ ಸಮೀಪದಲ್ಲಿದ್ದಾಗ ಅವನ ಎದೆ ಬಡಿತ ಇನ್ನಷ್ಟು ಜೋರಾಗತೊಡಗಿತು. ಅವಳ ಮುದ್ದಾದ ಮುಖವನ್ನು ಹಾಗೆಯೇ ನೋಡತೊಡಗಿದನು. ಲಬ್ ಡಬ್ ಅಂತ ಅವನ ಎದೆ ಬಡಿತದ ಸದ್ದು ಜೋರಾದಾಗ, ಆ ಸದ್ದು ಅವಳ ಕಿವಿ ತನಕ ತಲುಪಿದಾಗ ಅವನನ್ನು ನೋಡಿ ಅವಳು ನಾಚಿ ನೀರಾದಳು. ಅವನನ್ನು ಎದುರಿಸಲಾಗದೆ ಅವಳು ಹಿಂದೆ ಸರಿದಳು. ಅರ್ಜುನ್ ಕೂಡ ಅವಳನ್ನು ಎದುರಿಸಲಾಗದೆ ಬೇರೆ ಕಡೆ ನೋಡತೊಡಗಿದನು. ಏನಾಗಿದೆ ನನಗೆ? ಅವಳನ್ನು ಮರೆತು ಬಿಡ್ಬೇಕಂತ ಅಂದ್ಕೊಂಡ್ರೆ ಅದು ನನ್ನಿಂದ ಸಾಧ್ಯವಾಗ್ತಿಲ್ವೇ? ಅವಳ ಹತ್ರ ಬಂದಾಗಲೆಲ್ಲ ನನ್ನ ಫೀಲಿಂಗ್ಸನ್ನು ಕಂಟ್ರೋಲ್ ಮಾಡೋಕ್ಕೇ ಆಗ್ತಾ ಇಲ್ಲ. ನನ್ನ ಬಗ್ಗೆ ಏನು ಅಂದ್ಕೊಳ್ತಾಳೋ ಏನೋ ಅಂತ ಮನಸ್ಸಿನಲ್ಲಿ ಗೊಣಗತೊಡಗಿದನು. ಆಗ ಅವಳೇ ಮಾತು ಮುಂದುವರಿಸುತ್ತಾ, ಏನು ಯೋಚನೆ ಮಾಡ್ತಾ ಇದೆಯಾ? ನನ್ನನ್ನು ಹೇಗೆ ಇಗ್ನೋರ್ ಮಾಡೋದಂತನಾ? ಅದು ನಿನ್ನಿಂದ ಆಗಲ್ಲ ಬಿಡು. ಸುಮ್ಮನೆ ಏನು ಫೀಲಿಂಗ್ಸ್ ಇಲ್ಲ ಥರ ನಾಟಕ ಮಾಡಬೇಡ. ನನ್ಗೆ ಗೊತ್ತು ನಿನಗೆ ನಾನು ಅಂದರೆ ಇಷ್ಟ ಅಂತ. ಅದು ಯಾಕೆ ನನ್ನನ್ನು ಇಗ್ನೋರ್ ಮಾಡ್ತೀಯ ಅಂತ ಒಂದ್ಸಲ ಹೇಳ್ಬಾರ್ದಾ? ನಾನು ಯಾಕೆ ನಿನ್ನನ್ನು ಇಗ್ನೋರ್ ಮಾಡಲಿ? ನಿನಗೆಲ್ಲ ಕನ್ಫ್ಯೂಸ್ ಆಗಿದೆ. ನಾನು ನಿನ್ನನ್ನು ಇಷ್ಟಪಡ್ತಾ ಇಲ್ಲ. ಸುಮ್ಮನೆ ಏನೇನೋ ತಲೆಯಲ್ಲಿ ತುಂಬ್ಕೋಬೇಡ. ನೀನು ಅವತ್ತು ಹೇಳಿದ ಮಾತು ನನಗಿನ್ನೂ ನೆನಪಿದೆ. ನೀನು ನನ್ನನ್ನು ಇಷ್ಟಪಡ್ತೀಯ ಅಂತ ಹೇಳಿದ್ದೆ, ಅದು ಕೂಡ ಸುಳ್ಳು ಅಂತ ಹೇಳು. ನನಗೆ ಆ ಥರದ ಯಾವ ಮಾತುಗಳು ನೆನಪಿಲ್ಲ. ಸುಮ್ಮನೆ ಏನೇನೋ ಕಲ್ಪನೆ ಮಾಡಿ ಮಾತಾಡಬೇಡ. ನನಗೆ ನೀನಂದರೆ ಇಷ್ಟ ಇಲ್ಲ. ಇಷ್ಟ ಇಲ್ದಿದ್ರೆ ನಾನು ಹತ್ತಿರ ಬಂದಾಗ ನೀನು ಎದೆ ಬಡಿತ ಯಾಕೆ ಜಾಸ್ತಿ ಆಗುತ್ತೆ? ಅದು ಕೂಡ ಸುಳ್ಳು ಅಂತ ಹೇಳು. BP ಜಾಸ್ತಿ ಆದಾಗ ಆ ಥರ ಎಲ್ಲ ಆಗುತ್ತೆ ಅಂತ ಅವನು ಹೇಳಿದಾಗ ಅವಳಿಗೆ ಅಳುನೇ ಬಂದು ಬಿಟ್ಟಿತು. ಇದನ್ನು ನೋಡಿದ ಅವನಿಗೆ ತುಂಬಾನೇ ವೇದನೆಯಾಯಿತು. ಅವಳು ಅಳುತ್ತಾ ಅವನ ಹತ್ತಿರ ಬಂದು ಅವನನ್ನು ತಬ್ಬಿಕೊಂಡು ಮತ್ತೆ ಅಳತೊಡಗಿದಳು. ಅವಳು ಅಳುವುದನ್ನು ನೋಡಿ ಅವನಿಗೆ ಅಪಾರ ವೇದನೆಯಾಯಿತು. ಅವಳನ್ನು ತಬ್ಬಿಕೊಂಡು ಅವಳ ಕಣ್ಣೀರನ್ನು ಒರೆಸಿ ಸಾಂತ್ವನ ಮಾಡುವ ಆಸೆಯಾಯಿತು. ಆದರೆ ಅವನು ಆ ಥರ ಮಾಡಿದರೆ ಅವಳಿಗೆ ತನ್ನ ಮೇಲೆ ಇನ್ನಷ್ಟು ಪ್ರೀತಿಯಾಗಬಹುದು ಅನ್ನೋ ಉದ್ದೇಶದಿಂದ ಸುಮ್ಮನಾದನು. ಅವಳು ಅಳುತ್ತಾ, ಯಾಕೆ ನನ್ನನ್ನು ಇಗ್ನೋರ್ ಮಾಡ್ತಾ ಇದೀಯಾ? ನಾನು ನಿನಗೆ ಇಷ್ಟ ಇದ್ರೂ ಕೂಡ ಯಾಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದೀಯಾ? ಏನಾಗಿದೆ ನಿನಗೆ? ನನ್ನಿಂದ ಏನಾದರೂ ತಪ್ಪಾಗಿದೆಯಾ? ಆ ಥರ ಏನಾದರೂ ಆಗಿದ್ರೆ ಹೇಳು, ನಾನು ನನ್ನ ತಪ್ಪನ್ನು ತಿದ್ಕೊಳ್ತೀನಿ. ಆದರೆ ಈ ಥರ ನನ್ನನ್ನು ಇಗ್ನೋರ್ ಮಾಡೋಕ್ಕೆ ಹೋಗ್ಬೇಡ, ನನಗೆ ತುಂಬ ನೋವಾಗುತ್ತೆ. ನೀನಿಲ್ಲದೆ ನಾನು ಬದುಕಲ್ಲ. ನನ್ನನ್ನು ಪ್ರೀತಿ ಮಾಡಲ್ಲ ಅಂತ ಮಾತ್ರ ಹೇಳ್ಬೇಡ, ಸತ್ತು ಹೋಗುವಷ್ಟು ಹಿಂಸೆ ಆಗುತ್ತೆ. ಪ್ಲೀಸ್ ಏನಾದರೂ ಹೇಳು ಅಂತ ಅವಳು ಹೇಳಿದಾಗ ಅವನು ತನ್ನ ನೋವನ್ನು ಮರೆಮಾಚಿ ಅವಳನ್ನು ದೂರ ಸರಿಸಿ, ನಾನು ನಿನ್ನನ್ನು ಪ್ರೀತಿಸ್ತಾ ಇಲ್ಲ. ನಿನ್ನನ್ನು ಯಾರು ಪ್ರೀತಿ ಮಾಡ್ತಾರೋ ಅವರನ್ನು ಪ್ರೀತಿ ಮಾಡು. ಅದನ್ನು ಬಿಟ್ಟು ಪ್ರೀತಿಸಿದವರ ಹಿಂದೆ ಬೀಳ್ಬೇಡ. ಇದರಿಂದ ನಿನಗೇನೆ ನೋವಾಗುತ್ತೆ. ನೀನು ಒಳ್ಳೆಯವಳು, ನಿನಗೆ ನನಗಿಂತ ಒಳ್ಳೆ ಹುಡುಗನೇ ಸಿಗ್ತಾನೆ.
ನನಗೆ ಒಳ್ಳೆ ಹುಡುಗ ಬೇಡ, ನೀನೇ ಬೇಕು. ನೀನಿಲ್ಲದ ಬದುಕು ನನಗೆ ಬೇಡ. ನಾನು ಹೇಳಿದ್ದನ್ನು ಅರ್ಥ ಮಾಡ್ಕೋ ಆದ್ಯಾ, ನಾನು ನಿನ್ನನ್ನು ಪ್ರೀತಿಸೋಕ್ಕಾಗಲ್ಲ. ಸುಮ್ಮನೆ ನನ್ನ ಹಿಂದೆ ಬಿದ್ದು ಟೈಮ್ ವೇಸ್ಟ್ ಮಾಡ್ಕೋಬೇಡ. ಯಾಕೆ ನೀನು ನನ್ನನ್ನು ಪ್ರೀತಿಸೋಕ್ಕಾಗಲ್ಲ? ನಾನೇನು ಚೆನ್ನಾಗಿಲ್ವಾ? ವಿಷಯ ಅದಲ್ಲ ಆದ್ಯಾ, ನಾನು ಅದನ್ನೆಲ್ಲ ನಿನ್ನ ಹತ್ರ ಹೇಳೋಕ್ಕಾಗಲ್ಲ, ಅರ್ಥ ಮಾಡ್ಕೋ. ನಾನು ಬಡವಳು ಅಂತ ನೀನು ನನ್ನ ಪ್ರೀತಿಸಲ್ವಾ? ನನ್ನ ಪ್ರೀತಿಸಿದ್ರೆ ನಿನ್ನ ಇಮೇಜ್ ಡ್ಯಾಮೇಜ್ ಆಗುತ್ತಾ ಹೇಳು. ಆದ್ಯಾ, ಹಾಗೆಲ್ಲ ಏನಿಲ್ಲ, ನಾನು ನಿನ್ನನ್ನು ಯಾವತ್ತೂ ಆ ಥರ ನೋಡಿಲ್ಲ. ಬಡವರು ಶ್ರೀಮಂತರು ಎಲ್ಲರೂ ಮನುಷ್ಯರೇ. ಹಾಗಾದ್ರೆ ನೀನು ಯಾಕೆ ನನ್ನ ಪ್ರೀತಿಸಲ್ಲ? ನನ್ನಿಂದ ದೂರ ಆಗೋಕ್ಕೆ ಏನಾದರೂ ಕಾರಣ ಇರಬೇಕಲ್ವಾ? ಅದೆಲ್ಲ ನಾನು ನಿನ್ನ ಹತ್ರ ಹೇಳ್ಕೊಳಕ್ಕಾಗಲ್ಲ, ಅರ್ಥ ಮಾಡ್ಕೋ. ಹಾಗಾದ್ರೆ ನೀನು ನನ್ನನ್ನು ಪ್ರೀತಿಸ್ತೀಯ ಅಂತ ಆಯ್ತು. ಹೇಳು, ನನ್ನ ಪ್ರೀತಿಸ್ತೀಯಲ್ವಾ? ಸುಳ್ಳು ಹೇಳಿದ್ರೆ ನನ್ನ ಮೇಲಾಣೆ ಅಂತ ಅವಳು ಹೇಳಿದಾಗ ಅವನು ವಿಧಿ ಇಲ್ಲದೆ, ಹೌದು, ನಾನು ನಿನ್ನನ್ನು ತುಂಬಾನೇ ಪ್ರೀತಿಸ್ತಾ ಇದ್ದೀನಿ. ನೀನಂದ್ರೆ ನನಗೆ ಪ್ರಾಣ. ನೀನಿಲ್ಲದ ಜೀವನ ಕೂಡ ನನಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಈ ಮಾತು ಕೇಳಿ ಅವಳಿಗೆ ತುಂಬಾನೇ ಖುಷಿಯಾಯಿತು. ಮತ್ತೆ ಅವನನ್ನು ಗಟ್ಟಿಯಾಗಿ ತಪ್ಪಿ, ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ರೂ ಕೂಡ ಮತ್ತೆ ಯಾಕೆ ನನ್ನಿಂದ ದೂರ ಹೋಗ್ತೀಯಾ? ನಿನ್ನ ಒಳಿತುಗೋಸ್ಕರ ನಾನು ನಿನ್ನಿಂದ ದೂರ ಹೋಗಲೇಬೇಕು. ಯಾಕೆ ಏನು ಅಂತ ಕೇಳಕ್ಕೆ ಹೋಗ್ಬೇಡ, ನಾನು ಹೇಳೋ ಪರಿಸ್ಥಿತಿಯಲ್ಲಿಲ್ಲ. ನನ್ನಿಂದ ದೂರ ಹೋಗ್ಬೇಡ, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಪ್ಲೀಸ್ ನನ್ನ ಫೀಲಿಂಗ್ಸನ್ನು ಅರ್ಥ ಮಾಡ್ಕೋ. ಮೊದಲು ನೀನು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ ಆದ್ಯಾ. ನಾನು ನಿನ್ನನ್ನು ಪ್ರೀತಿಸೋಕ್ಕಾಗಲ್ಲ, ನೀನು ನನ್ನನ್ನು ಮರೆತು ಬಿಡು. ನೀನೇನಾದರೂ ಮತ್ತೆ ನನ್ನನ್ನು ಪ್ರೀತಿಸೋ ಅಂತ ಕಾಡಿದರೆ ನಾನು ನಿನಗೆ ಕಾಣಿಸದೆ ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ. ಇಲ್ಲ, ಆ ಥರ ಮಾಡಬೇಡ, ನೀನು ನನ್ನಿಂದ ದೂರ ಆಗಬಾರ್ದು. ಈಗ ಏನು, ನಾನು ನಿನಗೆ ಪ್ರೀತಿಸು ಅಂತ ಕಾಡಬಾರ್ದು ಅಷ್ಟೇ ತಾನೇ. ಇನ್ಮೇಲೆ ನಾನು ನಿನಗೆ ಕಾಡ್ಸಲ್ಲ, ಆದರೆ ನೀನು ಮಾತ್ರ ನನ್ನಿಂದ ದೂರ ಆಗಬಾರ್ದು, ದೂರ ಆಗಬಾರ್ದು, ದೂರ ಆಗಬಾರ್ದು ಅಂತ ಅಳುತ್ತಾ ಅವನಿಂದ ದೂರ ಸರಿದಳು. ನಾನು ಇನ್ಮೇಲೆ ನಿನಗೆ ಕಾಡ್ಸಲ್ಲ ಆಯ್ತಾ, ನನ್ನಿಂದ ಮಾತ್ರ ದೂರ ಹೋಗಬೇಡ ಅಂತ ಹೇಳುತ್ತಾ ಅಳತೊಡಗಿದಳು. ಅವಳನ್ನು ನೋಡಿದ ಅವನಿಗೆ ತುಂಬಾನೇ ವೇದನೆಯಾಯಿತು. ಅವನಿಗೆ ಅರಿವಿಲ್ಲದಂತೆ ಅವನ ಕಣ್ಣಾಳಿಗಳು ಕೂಡ ತುಂಬಿ ಬಂದವು. ಏನ್ ಮಾಡಿಬಿಟ್ಟೆ ನಾನು? ಹೂವಿನಂತ ಮನಸ್ಸಿರೋ ಅವಳನ್ನು ನೋಯಿಸ್ಬಿಟ್ಟೆ. ಆ ದೇವ್ರು ನನ್ನನ್ನು ಕ್ಷಮಿಸ್ತಾನ? ನಾನು ಏನು ಮಾಡಲಿ? ಡ್ಯಾಡ್ಗೋಸ್ಕರ ನಾನು ಇವಳಿಂದ ದೂರ ಆಗಲೇಬೇಕು, ಇಲ್ಲಾಂದರೆ ಡ್ಯಾಡ್ ಮನಸ್ಸಿಗೆ ನೋವಾಗುತ್ತೆ. ಪಾಪ ಅಳ್ತಾ ಇದ್ದಾಳೆ, ಸಮಾಧಾನ ಮಾಡೋಣ ಅಂದರೆ ಅದು ಕೂಡ ಆಗ್ತಾ ಇಲ್ಲ. ಏನು ಹಣೆ ಬರೋನು ನಂದು. ಪ್ರೀತಿಸಿದವಳು ಎದುರಿಗಿದ್ರು ಕೂಡ ಅವಳನ್ನು ಸಂತೈಸಲು ನನ್ನಿಂದ ಆಗ್ತಾ ಇಲ್ಲ. ಹನುಮ, ಇಂಥ ಪರಿಸ್ಥಿತಿ ಯಾರು ಕೂಡ ಕೊಡಬೇಡ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವಳ ಹತ್ತಿರ ಬಂದು, ಕಣ್ಣೀರು ಒರೆಸ್ಕೋ, ಯಾರಾದರೂ ನೋಡಿದ್ರೆ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ ಅಂತ ಅವನು ಹೇಳಿದಾಗ ಅವಳು ಕಣ್ಣೀರನ್ನು ಒರೆಸಿಕೊಳ್ಳತೊಡಗಿದಳು. ಅಗಸ್ತ್ಯ ಬಂದ್ರೆ ಕಷ್ಟ, ಅಳೋದನ್ನು ನಿಲ್ಲಿಸು. ಡ್ಯಾಡಿ ಏನಾದರೂ ನೀನು ಅಳೋದನ್ನು ನೋಡಿದ್ರೆ ನಾನು ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ. ಅವರಿಬ್ಬರು ಬರೋದ್ರ ಒಳಗೆ ಅಳೋದನ್ನು ನಿಲ್ಲಿಸು. ನನ್ಗೆ ಗೊತ್ತು ನಿನ್ಗೆ ಅಳು ನಿಲ್ಲಿಸೋಕೆ ಆಗ್ತಾ ಇಲ್ಲ ಅಂತ. ಅದು ಏನು ಮಾಡೋದು, ನೀನು ಅಳೋದನ್ನು ನಿಲ್ಲಿಸಲೇಬೇಕು, ಇಲ್ಲಾಂದ್ರೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ನಾನು ನೀನು ಒಂದಾಗೋದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಸುಮ್ಮನೆ ನನ್ನ ಹಿಂದೆ ಬಿದ್ದು ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಎಲ್ಲರೂ ಶಿವಪಾರ್ವತಿ ಆಗಕ್ಕೆ ಸಾಧ್ಯ ಇಲ್ಲ. ದೇವರಾಗಿದ್ದ ಕೃಷ್ಣನಿಗೆ ಅವನ ಪ್ರೀತಿಯ ರಾಧೆ ಸಿಗ್ಲಿಲ್ಲ ಅಂದಮೇಲೆ ನಾವು ಯಾವ ಲೆಕ್ಕ? ಪ್ರೀತಿಸಿದವರೆಲ್ಲ ಮದುವೆಯಾಗಿದ್ರೆ ಜಗತ್ತಿನಲ್ಲಿ ದುಃಖ ಅನ್ನೋದೇ ಇರ್ತಾ ಇರಲಿಲ್ಲ. ಯಾರ ಹಣೆಯಲ್ಲಿ ಯಾರ ಹೆಸರು ಬರೀಬೇಕಂತ ದೇವರು ಆಲ್ರೆಡಿ ನಿರ್ಧಾರ ಮಾಡಿರ್ತಾನೆ. ಅದನ್ನು ತಪ್ಪಿಸಲು ಯಾರಂದ್ರೂ ಸಾಧ್ಯ ಇಲ್ಲ. ನನ್ನ ಗುಂಗಿನಿಂದ ಹೊರಬಂದು ನಿನ್ನವರಿಗಾಗಿ ಜೀವಿಸು. ನಿನ್ನನ್ನು ಪ್ರೀತಿಸೋರನ್ನು ಪ್ರೀತಿಸು. ಅಪ್ಪ ಅಮ್ಮನ ಆಸೆಯನ್ನು ಪೂರೈಸು. ಇನ್ಮೇಲೆ ಯಾವತ್ತೂ ಸಾಯುವ ಮಾತಾಡಬೇಡ. ನಿನ್ನ ಮನೆಯವರಿಗೋಸ್ಕರ ಜೀವಿಸು. ಸಾಕಿ ಸಲಹಿದ ಅವರಿಂದ ದೂರ ಹೋಗೋಕೆ ಯಾವತ್ತೂ ಯೋಚನೆ ಮಾಡಬೇಡ. ಯಾಕಂದ್ರೆ ಅವರೆಲ್ಲರೂ ನಿನಗೋಸ್ಕರ ಜೀವನ ಇಟ್ಕೊಂಡಿರ್ತಾರೆ. ಇನ್ನಾದ್ರೂ ಬದಲಾಗಿ ಕರಿಯರ್ ಬಗ್ಗೆ ಚಿಂತೆ ಮಾಡು. ಅವನ ಮಾತು ಕೇಳಿದ ಅವಳು ತನ್ನ ಕಣ್ಣೀರನ್ನು ಒರೆಸಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಸರಿ, ನೀನು ಹೇಳಿದಾಗೆ ಮಾಡ್ತೀನಿ. ಆದರೆ ನಂದೊಂದು ಪ್ರಶ್ನೆ, ಅದಕ್ಕೆ ಉತ್ತರ ಕೊಡ್ತೀಯಾ? ಸತ್ಯನೇ ಹೇಳಬೇಕು, ಸುಳ್ಳು ಹೇಳಬಾರ್ದು. ಸರಿ ಕೇಳು, ಅದೇನಂತ. ನಿನಗೆ ನಾನೇಕೆ ಸುಳ್ಳು ಹೇಳಿ, ಸತ್ಯವನ್ನೇ ಹೇಳ್ತೀನಿ. ನನ್ನನ್ನು ಬಿಟ್ಟು ಬದುಕೋ ಶಕ್ತಿ ನಿನಗಿದೆಯಾ? ನನ್ನನ್ನು ಮರೆತು ಜೀವನ ಮಾಡ್ತೀಯಾ? ನೀನು ನನ್ನನ್ನು ಮರೆತು ಜೀವನ ಮಾಡಿದರೆ ನಾನು ಖಂಡಿತವಾಗ್ಲೂ ನಿಂದ ದೂರ ಆಗ್ತೀನಿ. ಅವನ ಮಾತು ಕೇಳಿ ತನ್ನ ಫೀಲಿಂಗ್ಸನ್ನು ಕಂಟ್ರೋಲ್ ಮಾಡಿಕೊಂಡ ಅವನು ಅವಳಿಗೆ ಸುಳ್ಳು ಹೇಳಲು ರೆಡಿಯಾದನು. ಆಗ ಅವಳು, ಒಂದು ನಿಮಿಷ, ನೀನು ಹೇಳೋ ಮಾತನ್ನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಬೇಕು. ಆ ಥರ ಹೇಳಿದರೆ ನಿನ್ನ ಮಾತನ್ನು ನಾನು ನಂಬ್ತೀನಿ, ಇಲ್ಲಾಂದರೆ ನೀನು ಸುಳ್ಳು ಹೇಳ್ತಾ ಇದೀಯ ಅಂತ ಅಂದ್ಕೋತೀನಿ. ಅವಳ ಮಾತು ಕೇಳಿದ ಅವನಿಗೆ ಏನು ಮಾಡಬೇಕೆಂದೇ ಗೊತ್ತಾಗಲಿಲ್ಲ. ಇವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಗೆ ಸುಳ್ಳು ಹೇಳಿ? ಇವಳು ನನ್ನಿಂದ ದೂರ ಆಗಬೇಕು ಅಂದರೆ ನಾನು ಇವಳ ಕಣ್ಣಲ್ಲಿ ಕಣ್ಣಿಟ್ಟು ಸುಳ್ಳು ಹೇಳಲೇಬೇಕು, ನನ್ನ ಹತ್ರ ಬೇರೆ ದಾರಿ ಇಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡ ಅವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನಿನ್ನನ್ನು ಮರೆತು ನಾನು ಖಂಡಿತವಾಗ್ಲೂ ಜೀವನ ಮಾಡ್ತೀನಿ. ನನಗೆ ನಿನಗಿಂತ ನನ್ನ ಮನೆಯವರೇ ಹೆಚ್ಚು. ನಿನಗೋಸ್ಕರ ನಾನು ನನ್ನ ಮನೆಯವರ ವಿರುದ್ಧ ಹೋಗೋಕ್ಕಾಗಲ್ಲ. ನಾನು ನಿನ್ನನ್ನು ಪ್ರೀತಿ ಮಾಡಿರ್ಬೋದು, ಆದರೆ ನನಗೆ ನನ್ನ ತಂದೆ ತಾಯಿಯ ಪ್ರೀತಿಗಿಂತ ನೀನು ಪ್ರೀತಿ ದೊಡ್ಡದಲ್ಲ. ನನಗೆ ಅವರೇ ಮುಖ್ಯ. ನೀನು ಬೇಕಾ ಅವ್ರು ಬೇಕಾ ಅಂತ ಕೇಳಿದರೆ ಅವರೇ ಬೇಕು ಅಂತ ಹೇಳ್ತೀನಿ ಹೊರತು ನಿನ್ನನ್ನು ಚೂಸ್ ಮಾಡಲ್ಲ.
ನನ್ನಿಂದ ನಿನ್ನ ಫೀಲಿಂಗ್ಸ್ ಹರ್ಟ್ ಆಗಿದ್ರೆ I am really so sorry. ನಾನು ನಿನ್ನನ್ನು ಪ್ರೀತಿಸಬಾರ್ದಿತ್ತು, ಆದರೆ ಏನು ಮಾಡಲಿ, ಪ್ರೀತಿ ತಾನಾಗೆ ಹುಟ್ಬಿಡ್ತು. ಅದನ್ನೀಗ ನಾನು ನನ್ನಿಂದ ದೂರ ಮಾಡ್ತಾ ಇದ್ದೀನಿ. ಇನ್ಮೇಲೆ ನಾನು ಯಾರು, ನೀನು ಯಾರು, ನೀನು ನನ್ನ ಹಿಂದೆ ಬರಬಾರ್ದು ಅಷ್ಟೇ. ನನ್ನ ಮನಸ್ಸಲ್ಲೇ ಹುಟ್ಟಿದ ಪ್ರೀತಿಯನ್ನು ನಾನು ಈಗಲೇ ಬ್ರೇಕಪ್ ಮಾಡ್ಕೊಳ್ತಾ ಇದ್ದೀನಿ. ನೀನು ಕೂಡ ಬ್ರೇಕಪ್ ಮಾಡ್ಕೊಂಡು ನನ್ನಿಂದ ದೂರ ಆಗು ಅಂತ ತುಂಬ ಕಠೋರವಾಗಿ ಹೇಳಿದನು. ಅವನ ಮಾತು ಕೇಳಿ ಅವಳಿಗೆ ದುಃಖ ತಡೆದುಕೊಳ್ಳಲು ಆಗಲಿಲ್ಲ. ಕಣ್ಣಲ್ಲಿ ಜಾರುತ್ತಿದ್ದ ಕಣ್ಣೀರನ್ನು ಒರೆಸಿ ಅವನ ಕಡೆ ನೋಡಿ, ಆಗಲೇ ನನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದೆ, ಈಗ ನೋಡಿದ್ರೆ ಈ ರೀತಿ ಮಾತಾಡ್ತಾ ಇದೆಯಾ? ನೀನು ಯಾವ ಮಾತನ್ನು ನಾನು ನಂಬಲಿ? ಆಗ ಭಾವುಕನಾಗಿ ಹೇಳಿದೆ, ಆದರೆ ಈಗ ಸತ್ಯನೇ ಹೇಳ್ತಾ ಇದ್ದೀನಿ. ನೀನು ನನ್ನ ಹತ್ರ ಕಾರಣ ಕೇಳಿದೆ ಅಲ್ವಾ, ನಾನು ಯಾಕೆ ನಿನ್ನನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಂತ? ಈಗ ಕೇಳು ಹೇಳ್ತೀನಿ. ಅಪ್ಪನಿಗೆ ನಾನು ನಿನ್ನನ್ನು ಇಷ್ಟಪಡ್ತಾ ಇದ್ದು ಒಂಚೂರು ಇಷ್ಟ ಇಲ್ಲ. ನನಗೆ ನಿನ್ನ ಮೇಲೆ ಪ್ರೀತಿ ಆಗಿದೆ ನಿಜ, ಆದರೆ ಅದು ಪ್ರೀತಿ ಅಲ್ಲ ಅಂತ ಈಗ ನನಗೆ ಸ್ವಲ್ಪ ಸ್ವಲ್ಪ ರಿಯಲೈಸ್ ಆಗ್ತಾ ಇದೆ. ಅಪ್ಪನ ವಿರುದ್ಧ ನಾನು ಯಾವತ್ತೂ ಹೋಗಲ್ಲ. ಆಗ ನೀನು ಅಳ್ತಾ ಇದ್ದೆ ಅಂತ ನಿನ್ನನ್ನು ಸಮಾಧಾನ ಮಾಡಲು ಆ ರೀತಿ ಹೇಳಿದೆ, ಆದರೆ ಈಗ ಅನ್ನಿಸ್ತಾ ಇದೆ ನಾನು ಆ ರೀತಿ ಹೇಳಬಾರ್ದಿತ್ತು ಅಂತ. ಅವನ ಮಾತು ಕೇಳಿ ದುಃಖ ತಡೆದುಕೊಳ್ಳಲಾಗದೆ ಅವಳು ಅವನ ಕಾಲರ್ ಪಟ್ಟಿ ಹಿಡಿದು, ಎಷ್ಟು ಸುಲಭವಾಗಿ ನಿಮಿಷಕ್ಕೊಮ್ಮೆ ಮಾತು ಬದಲಾಯಿಸ್ತೀಯಲ್ವಾ, ನಿನಗೆ ಫೀಲಿಂಗ್ಸ್ ಅನ್ನೋದೇ ಇಲ್ವಾ? ನಿನಗೆ ನಾನು ಬೇಡ ಅಂದರೆ ನನಗೂ ಕೂಡ ನೀನು ಬೇಡ. ನಾನು ಈಗಲೇ ನನ್ನ ಮನಸ್ಸಿನಲ್ಲಿ ಹುಟ್ಟಿದ ಪ್ರೀತಿಯನ್ನು ಬ್ರೇಕಪ್ ಮಾಡ್ಕೊಳ್ತಾ ಇದ್ದೀನಿ. ನೀನೇ ನನ್ನ ನಿನ್ನ ಲೈಫ್ನಿಂದ ದೂರ ಮಾಡೋದು, ನಾನೇ ನಿನ್ನ ನನ್ನ ಲೈಫ್ನಿಂದ ದೂರ ಮಾಡ್ತಾ ಇದ್ದೀನಿ. ಇವತ್ತೇ ಕೊನೆ, ಇನ್ನು ಯಾವತ್ತೂ ನಿನ್ನ ಹಿಂದೆ ಬರಲ್ಲ. ಇವತ್ತಿನಿಂದ ನಿನ್ನ ಮುಖ ನೋಡೋಕ್ಕೂ ಕೂಡ ಇಷ್ಟಪಡಲ್ಲ. ನೀನು ನಿನ್ನ ತಂದೆ ತಾಯಿನ ಇಷ್ಟಪಡು, ನಾನು ಬೇಡ ಅನ್ನಲ್ಲ. ಆದರೆ ಅವರಿಗೋಸ್ಕರ ನನ್ನ ಪ್ರೀತಿನ ಕೇವಲವಾಗಿ ನೋಡ್ತೀಯಲ್ವಾ? ಆ ಮಾತಿನಿಂದ ನನ್ನ ಹೃದಯನ ಒಡೆದೋಯ್ತು. ಅಂಕಲ್ ಆಂಟಿ ಅಂದರೆ ನನಗೂ ಕೂಡ ತುಂಬ ಇಷ್ಟ. ಅವ್ರ ಲೈಫಲ್ಲಿ ನಾನು ಯಾವತ್ತೂ ವಿಲನ್ ಆಗಕ್ಕೆ ಹೋಗಲ್ಲ. ನೀನು ಈ ರೀತಿ ಹೇಳಿದೆ ಅಂತ ನಾನು ಅವ್ರನ್ನ ಯಾವತ್ತೂ ದ್ವೇಷ ಮಾಡಲ್ಲ. ಮೊದಲಿನ ಥರನೇ ಅವ್ರ ಜೊತೆ ಪ್ರೀತಿಯಿಂದ ಮಾತಾಡ್ತೀನಿ. ಅದೆಲ್ಲ ನಿನಗೆ ಅರ್ಥವಾಗದಿರೋ ವಿಷಯ. ನಿನ್ನಂಥ ಕಲ್ಲು ಮನಸ್ಸಿನವನಿಗೆ ಅದೆಲ್ಲ ಎಲ್ಲಿ ಅರ್ಥ ಆಗುತ್ತೆ? ನಿನಗೆ ನಾನು ಇಷ್ಟ ಇಲ್ಲ ಅಂದರೆ ಡೈರೆಕ್ಟಾಗಿ ಹೇಳು, ಅದನ್ನು ಬಿಟ್ಟು ಅಂಕಲ್ ಆಂಟಿ ಹೆಸರು ಹೇಳಿ ಅವರನ್ನು ಮಧ್ಯಕ್ಕೆ ತರಬೇಡ. ಆಗ ನೀನು ಹೇಳಿದ ಮಾತು ಕೇಳಿ ಒಂದ್ಸಲ ನಂಬಿಟ್ಟಿದ್ದೆ, ಆದರೆ ನೀನು ನನ್ನ ಸಮಾಧಾನ ಮಾಡಲು ಈ ರೀತಿ ಸುಳ್ಳು ಹೇಳುದಾ? ಸುಳ್ಳು ಮೇಲೆ ಸುಳ್ಳು ಹೇಳ್ತಾ ಇದೆಯಾ, ಕಳ್ಳನಿಗೆ ಪೆಳ್ಳನವ. ಹಾಗೆ ನಿನಗೆ ನನ್ನನ್ನು ಪ್ರೀತಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅವರನ್ನು ಮಧ್ಯೆ ಕೇಳ್ತಾ ಇದೆಯಾ? ನನ್ನನ್ನು ಪ್ರೀತಿ ಮಾಡಿದ್ರೆ ಎಲ್ಲಿ ನಿನ್ನ ಸ್ಟೇಟಸ್ ಕಡಿಮೆ ಆಗುತ್ತೋ ಅನ್ನೋ ಭಯ ನಿನಗೆ, ಅದಕ್ಕೆ ಈ ರೀತಿ ಮಾಡ್ತಾ ಇದೆಯಾ ಅಂತ ನಂಗೆ ಚೆನ್ನಾಗೇ ಗೊತ್ತು. ಅವಳ ಮಾತಿನಿಂದ ಅವನ ಮನಸ್ಸಿಗೆ ನೋವಾಗುತ್ತಿದ್ದರೂ ಕೂಡ ಅದನ್ನು ಅವಳ ಮುಂದೆ ತೋರ್ಪಡಿಸಿಕೊಳ್ಳದೆ ಅವಳನ್ನು ತನ್ನಿಂದ ಹೇಗಾದರೂ ಮಾಡಿ ದೂರ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಮತ್ತೆ ಅವಳಿಗೆ ಕೋಪ ಬರುವ ಹಾಗೆ ಮಾತನಾಡತೊಡಗಿದನು.
ಹೌದು, ನಿನ್ನನ್ನು ಪ್ರೀತಿಸಿದ್ರೆ ನನ್ನ ಸ್ಟೇಟಸ್ ಕಡಿಮೆ ಆಗುತ್ತೆ. ಏನಿವಾಗ? ನಾನು ನಿನ್ನನ್ನು ಪ್ರೀತಿ ಮಾಡಿದೆ ನಿಜ, ಆದರೆ ನನಗೆ ಆಗ ಬುದ್ಧಿ ಇರಲಿಲ್ಲ. ಈಗ ಬುದ್ಧಿ ಬಂದಿದೆ. ಅದಕ್ಕೆ ನಿನ್ನಿಂದ ದೂರ ಆಗುವ ಯೋಚನೆ ಮಾಡ್ತಾ ಇದ್ದೀನಿ. ಅದರಲ್ಲಿ ತಪ್ಪೇನಿದೆ? ನಾನೆಲ್ಲಿ, ನೀನೆಲ್ಲಿ? ನಿನ್ನನ್ನು ಮದುವೆ ಆದರೆ ನಾನು ಬೀದಿಗೆ ಬರಬೇಕಾಗುತ್ತೆ. ಅದೇ ಯಾರಾದರೂ ನಂತರ ಶ್ರೀಮಂತ ಹುಡುಗಿಯನ್ನು ಮದುವೆ ಆದರೆ ನನ್ನ ಲೈಫಲ್ಲಿ ಸೆಟ್ಲ್ ಆಗ್ಬೋದು. ನನಗೆ ಯಾವುದೇ ರೀತಿಯ ತೊಂದರೆ ಕೂಡ ಇರಲ್ಲ. ಅವನ ಮಾತು ಕೇಳಿ ಕುಸಿದು ಹಿಂದೆ ಸರಿದವಳು, ನೀನು ಈ ರೀತಿ ಇದೆಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೀನು ಒಳ್ಳೆಯವನಂತ ಅಂದ್ಕೊಂಡಿದ್ದೆ, ಆದರೆ ನಿನಗೆ ಮನುಷ್ಯತ್ವನೇ ಇಲ್ಲ, ಭಾವನೆಗಳೇ ಇಲ್ಲದ ಕಲ್ಲು ಬಂಡೆ ನೀನು. ಪ್ರೀತಿನ ದುಡ್ಡಲ್ಲಿ ತೂಗ್ತೀಯಲ್ವಾ, ನೀನು ಒಬ್ಬ ಮನುಷ್ಯನ? ನಾನೆಂತ ದಡ್ಡಿ, ನಿನ್ನಂಥವನನ್ನು ಪ್ರೀತಿ ಮಾಡಿದ್ನಾ? ನೆನೆಸ್ಕೊಂಡ್ರೆ ನನಗೇನೆ ನನ್ನ ಮೇಲೆ ಅಸಹ್ಯ ಆಗುತ್ತೆ. ನೀನು ಒಳ್ಳೆಯವನಂತ ಅಂದ್ಕೊಂಡು ಪ್ರೀತಿ ಮಾಡಿದೆ, ಆದರೆ ನೀನು ಪ್ರೀತಿಗೆ ಯೋಗ್ಯನಾದವನಲ್ಲ ಅಂತ ಇವತ್ತು ಗೊತ್ತಾಯಿತು. ನನಗೆ ತಿಳುವಳಿಕೆ ಬಂದಾಗಿನಿಂದ ನಿನ್ನನ್ನು ಪ್ರೀತಿ ಮಾಡೋಕ್ಕೆ ಶುರು ಮಾಡಿದ್ದೆ. ಒಂದೆರಡು ವರ್ಷದ ಪ್ರೀತಿಯಲ್ಲ, ಬರೋಬ್ಬರಿ 12 ವರ್ಷದಿಂದ ನಿನ್ನ ಪ್ರೀತಿಸ್ತಾ ಇದ್ದೀನಿ. ಅದಕ್ಕೆ ನನಗೆ ತಕ್ಕ ಶಾಸ್ತಿ ಮಾಡಿಬಿಟ್ಟೆ. ಪ್ರೀತಿಗಿಂತ ದುಡ್ಡೇ ಮುಖ್ಯ ಅಂತ ಇವತ್ತು ನೀನು ತೋರಿಸ್ಕೊಟ್ಟೆ. ಒಳ್ಳೇದಾಯಿತು. ಇವತ್ತು ನೀನು ಬುದ್ಧಿ ಗೊತ್ತಾಗಿದ್ರೆ ನಾನು ಬಚಾವಾಗ್ಬಿಟ್ಟೆ. ಇಲ್ಲ ಅಂದಿದ್ರೆ ಕಲ್ಪನೆ ಮಾಡ್ಕೊಂಡು ನಿನ್ನನ್ನು ಇನ್ನಷ್ಟು ಹುಚ್ಚಾಗಿ ಪ್ರೀತಿಸ್ತಾ ಇದ್ದೆ. ನಿನ್ನ ಹಿಂದೆ ಬರುವುದೇನು, ಇನ್ಮೇಲೆ ನಿನ್ನ ಮುಖ ನೋಡೋಕ್ಕೂ ಇಷ್ಟಪಡಲ್ಲ. I hate you, I hate you ಅಂತ ಹೇಳಿ ಅಳುತ್ತಾ ಅಲ್ಲಿಂದ ಹೊರ ನಡೆದಳು. ಕತೆ ಮುಂದುವರಿಯಿತು. ಆದ್ಯ ಅರ್ಜುನನ್ನು ತಪ್ಪಾಗಿ ತಿಳಿದುಕೊಂಡು ಮುಂದಿನ ದಿನಗಳಲ್ಲಿ ಅವನನ್ನು ದ್ವೇಷ ಮಾಡುತ್ತಾಳೋ ಇಲ್ಲವೋ ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಯಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.